ಅದಾನಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟಗಳು ಸುತ್ತಿಕೊಳ್ಳತೊಡಗಿವೆ. ಒಂದ್ ಕಡೆ ಹಿಂಡನ್ಬರ್ಗ್ ಅದಾನಿ ಸಮೂಹವನ್ನ ಹಿಡಿದು ಎಳೆದಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಕೀನ್ಯಾ ಮತ್ತು ಬಾಂಗ್ಲಾದಿಂದಲೂ ಅದಾನಿ ಪಾಲಿಗೆ ಕೆಟ್ಟ ಸುದ್ದಿಗಳು ಬಂದಿವೆ. ಅದಾನಿ ಸಮೂಹದ ಬೆನ್ನು ಬಿದ್ದಿರುವ ಹಿಂಡನ್ಬರ್ಗ್ ಈಗ ಮತ್ತೊಂದು ಗಂಭೀರ ಆರೋಪ ಮಾಡಿದೆ. ಹಿಂಡನ್ಬರ್ಗ್ನ ಇತ್ತೀಚಿನ ಆರೋಪದ ಪ್ರಕಾರ ಸ್ವಿಸ್ ಬ್ಯಾಂಕ್ ಅದಾನಿಯ ಹಲವು ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡಿದೆ. ಸ್ವಿಸ್ ಬ್ಯಾಂಕ್ 31 ಕೋಟಿ ಡಾಲರ್ ಅಂದ್ರೆ ಸುಮಾರು 2600 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಮೊತ್ತವನ್ನ ಫ್ರೀಸ್ ಮಾಡಿದೆ ಅಂತ ಹೇಳಲಾಗಿದೆ. ಈ ವಿಚಾರವಾಗಿ 2021ರಿಂದ ತನಿಖೆ ನಡೀತಾ ಇತ್ತು ಅಂತ ಕೂಡ ಹಿಂಡನ್ಬರ್ಗ್ ಹೇಳಿದೆ. ಸೆಬಿ ಮುಖ್ಯಸ್ಥೆ ವಿರುದ್ಧದ ಹಿಂಡನ್ಬರ್ಗ್ ವರದಿ ಸಂಚಲನ ಮೂಡಿಸಿರುವ ಬೆನ್ನಲ್ಲೇ ಅದಾನಿ ಗ್ರೂಪ್ ವಿರುದ್ಧ ಈ ಗಂಭೀರ ಆರೋಪ ಕೇಳಿಬಂದಿದೆ. ಹಿಂಡನ್ಬರ್ಗ್ ರಿಸರ್ಚ್ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದೆ. ಇದರಲ್ಲಿ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟ ಮನಿ ಲಾಂಡ್ರಿಂಗ್ ಮತ್ತು ಸೆಕ್ಯೂರಿಟೀಸ್ನಲ್ಲಿ ನಡೆದ ವಂಚನೆ ಆರೋಪದ ತನಿಖೆ ಹಿನ್ನೆಲೆಯಲ್ಲಿ ಸ್ವಿಸ್ ಬ್ಯಾಂಕ್ ಅಧಿಕಾರಿಗಳು 31 ಕೋಟಿ ಡಾಲರ್ ಹಣವನ್ನ ಫ್ರೀಸ್ ಮಾಡಿದ್ದಾರೆ ಅಂತ ಹೇಳಿಕೊಂಡಿದೆ. ಇತ್ತೀಚೆಗೆ ಬಿಡುಗಡೆಯಾದ ಸ್ವಿಸ್ ಕ್ರಿಮಿನಲ್ ಕೋರ್ಟ್ ದಾಖಲೆಗಳನ್ನು ಉಲ್ಲೇಖಿಸಿ ಹಿಂಡನ್ಬರ್ಗ್ ಗ್ರೂಪ್ ಈ ಮಾಹಿತಿ ನೀಡಿದೆ. ಅದಾನಿ ಸಹವರ್ತಿ ಕಂಪನಿ ಮಾರಿಷಸ್ ಮತ್ತು ಬರ್ಮುಡಾದಲ್ಲಿ ಹೂಡಿಕೆ ಮಾಡಿರೋ ಬಗ್ಗೆನೂ ಪ್ರಾಸಿಕ್ಯೂಟರ್ಗಳು ವಿವರಿಸಿದ್ದಾರೆ ಅನ್ನೋ ಸ್ವಿಸ್ ಮಾಧ್ಯಮ ವರದಿಗಳನ್ನು ಕೂಡ ಹಿಂಡನ್ಬರ್ಗ್ ಉಲ್ಲೇಖಿಸಿದೆ. ಈ ನಿಧಿಗಳು ಹೆಚ್ಚಿನ ಹಣವನ್ನ ಅದಾನಿ ಸಮೂಹದ ಷೇರುಗಳಲ್ಲಿ ಹೂಡಿಕೆ ಮಾಡಲಾಗಿದೆ ಎನ್ನಲಾಗಿದೆ. ಸ್ವಿಸ್ ಕ್ರಿಮಿನಲ್ ನ್ಯಾಯಾಲಯದ ದಾಖಲೆಗಳಿಂದ ಈ ಮಾಹಿತಿಯನ್ನ ಪಡೆಯಲಾಗಿದೆ. ಅದಾನಿ ಗ್ರೂಪ್ ತೆರಿಗೆ ತಪ್ಪಿಸಿಕೊಳ್ಳೋಕೆ ಟ್ಯಾಕ್ಸ್ ಹೆವೆನ್ ಮೂಲಕ ಮಾರುಕಟ್ಟೆ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಿದೆ ಅಂತ ಹಿಂಡನ್ಬರ್ಗ್ ಈ ಹಿಂದೆನೇ ಆರೋಪಿಸಿತ್ತು. ಸೆಬಿ ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ಮತ್ತು ಆಕೆಯ ಪತಿ ಧವಲ್ ಬುಚ್ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟ ಸಾಗರೋತ್ತರ ಫಂಡ್ನಲ್ಲಿ ಹೂಡಿಕೆ ಮಾಡಿರುವುದಾಗಿ ಹಿಂಡನ್ಬರ್ಗ್ ರಿಸರ್ಚ್ ಆರೋಪಿಸಿತ್ತು. ಇನ್ನು ಕೀನ್ಯಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ವಹಣೆ ಮತ್ತು ನವೀಕರಣ ಗುತ್ತಿಗೆ ಪಡೆಯುವ ಅದಾನಿ ಪ್ಲಾನ್ ಕೂಡ ಅತಂತ್ರವಾಗಿದೆ. ಜೋಮೋ ಕೆನ್ಯಾಟಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಅದಾನಿ ಸಮೂಹದ ಕೈಗಿಡೋದ್ರಿಂದ ಹಲವು ನೌಕರರು ಉದ್ಯೋಗ ಕಳೆದುಕೊಳ್ಳಲಿದ್ದಾರೆ ಅಂತ ಕೀನ್ಯಾ ಏರ್ಪೋರ್ಟ್ ವರ್ಕರ್ಸ್ ಯೂನಿಯನ್ ದೂರಿದೆ. ಅಲ್ಲದೆ ಈ ಒಪ್ಪಂದದಲ್ಲಿ ಉದ್ಯೋಗದಲ್ಲಿ ಉಳಿಯೋರಿಗೂ ಸೇವಾ ನಿಯಮಗಳು ಮತ್ತು ಷರತ್ತುಗಳು ಕೆಳಮಟ್ಟಕ್ಕೆ ಕುಸಿಯಲಿವೆ ಅಂತ ಆರೋಪ ಮಾಡಿದೆ. ಕೀನ್ಯಾ ಸರ್ಕಾರ ಹಾಗೂ ಅದಾನಿ ಗ್ರೂಪ್ ನಡುವಿನ ಪ್ರಸ್ತಾವಿತ ಒಪ್ಪಂದ ವಿರೋಧಿಸಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನೌಕರರು ಬೀದಿಗಿಳಿದಿದ್ದಾರೆ. ಪ್ರತಿಭಟನೆ ತೀವ್ರಗೊಳ್ತಿದೆ. ಈ ನಡುವೆ ಒಪ್ಪಂದದ ಅನುಷ್ಠಾನವನ್ನ ಕೀನ್ಯಾ ಹೈಕೋರ್ಟ್ ತಾತ್ಕಾಲಿಕವಾಗಿ ತಡೆ ಹಿಡಿದಿದೆ. ಲಾ ಸೊಸೈಟಿ ಮತ್ತು ಕೀನ್ಯಾ ಮಾನವ ಹಕ್ಕುಗಳ ಆಯೋಗ ಸಲ್ಲಿಸಿರುವ ಪ್ರಕರಣದ ವಿಚಾರಣೆ ಮುಗಿಯೋವರೆಗೆ ಒಪ್ಪಂದವನ್ನ ರದ್ದುಗೊಳಿಸಿರುವುದಾಗಿ ಕೋರ್ಟ್ ಹೇಳಿದೆ. ಇನ್ನೊಂದು ಕಡೆ ಬಾಂಗ್ಲಾದೇಶ ಕೂಡ ಹಿಂದಿನ ವಿದ್ಯುತ್ ಒಪ್ಪಂದಗಳನ್ನ ಮತ್ತೆ ಮರು ಅವಲೋಕಿಸಿ ಹೊಸ ಬೆಲೆ ನಿಗದಿ ಮಾಡುವ ಕುರಿತು ಆಲೋಚನೆ ಮಾಡ್ತಿದೆ ಅಂತ ಹೇಳಲಾಗ್ತಿದೆ. ಶೇಖ್ ಹಸೀನಾ ಸರ್ಕಾರ ಇದ್ದಾಗ ಮಾಡಿಕೊಂಡಿದ್ದ ವಿದ್ಯುತ್ ಸರಬರಾಜು ಒಪ್ಪಂದ ಕೂಡ ಮುರಿದು ಬೀಳುವ ಹಾಗೆ ಕಾಣಿಸ್ತಾ ಇದೆ. ಒಪ್ಪಂದ ತೀರಾ ದುಬಾರಿಯಾಗಿತ್ತು ಅಂತ ವಾದಿಸಲಾಗ್ತಾ ಇದೆ. ಅಲ್ಲದೆ ಶೇಖ್ ಹಸೀನಾ ಸರ್ಕಾರ ಇದ್ದಾಗ ಸರಿಯಾದ ರೀತಿಯಲ್ಲಿ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಯದೆ ಸಾಕಷ್ಟು ಭ್ರಷ್ಟಾಚಾರ, ಅವ್ಯವಹಾರ ನಡೆದಿದೆ ಅಂತಾನೂ ಆರೋಪಿಸಲಾಗಿದೆ.
ತನಿಖೆಗೆ ಹೊಸ ಸರ್ಕಾರ ಮುಂದಾಗುವ ಸಾಧ್ಯತೆಗಳೂ ಇವೆ. ಅಂತೂ ಮೋದಿ ಮಿತ್ರನ ಅಚ್ಚೇ ದಿನಗಳು ಮುಗಿದಿರುವ ಹಾಗೆ ಕಾಣಿಸ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.